Audio Jungle. Audio Jungle.
Chelur ತಾಲೂಕಿನ ತಹಸೀಲ್ದಾರ್ ಕಚೇರಿಯಲ್ಲಿ ಮಂಗಳವಾರದಂದು ಓಬವ್ವ ಜಯಂತಿ ಆಚರಣೆಯ ಕುರಿತು ಪೂರ್ವಭಾವಿ ಸಭೆಯನ್ನ ಯಶಸ್ವಿಯಾಗಿ ನಡೆಸಲಾಯಿತು. ತಹಸೀಲ್ದಾರ್ ಶ್ವೇತಾ ಬಿಕೆ ಅವರು ಇಲಾಖಾ ಕೆಲಸದ ನಿಮಿತ್ತ ಸಭೆಗೆ ಹಾಜರಾಗಲು ಸಾಧ್ಯವಾಗದ ಕಾರಣ ಅವರ ಸಲಹೆಯ ಮೇರೆಗೆ ಕಚೇರಿಯ ಶಿರಸ್ತೇದಾರ್ ಸತೀಶ್ ಮತ್ತು ರಾಜಸ್ವ ನಿರೀಕ್ಷಕರು ಈಶ್ವರ್ ಅವರು ಜಂಟಿಯಾಗಿ ಸಭೆಯ ಅಧ್ಯಕ್ಷತೆ ವಹಿಸಿದ್ರು. ಸಭೆಯಲ್ಲಿ ಜಯಂತಿಗಳನ್ನ ಎಲ್ಲ ಸಮುದಾಯಗಳ ಸಹಯೋಗದೊಂದಿಗೆ ಅರ್ಥಪೂರ್ಣವಾಗಿ ಆಚರಿಸಲು ಕೈಗೊಳ್ಳಬೇಕಾದ ಕ್ರಮಗಳ ಕುರಿತು ಚರ್ಚಿಸಲಾಯಿತು. ಈ ವೇಳೆ ಮಾತನಾಡಿದ ಚಲುವಾದಿ ಸಮುದಾಯದ ಮುಖಂಡ ದೇವರಾಜು ಹಾಗೂ ಸುಧಾಕರ್, ಓಬವ್ವ ಅವರ ಆದರ್ಶಗಳನ್ನು ತಾಲೂಕಿನ ಜನರಿಗೆ ತಲುಪಿಸಲು ಆಡಳಿತವು ವಿಸ್ತೃತ ಕಾರ್ಯಕ್ರಮಗಳನ್ನು ರೂಪಿಸಬೇಕು ಎಂದು ಮನವಿ ಮಾಡಿದ್ದಾರೆ. ಮುಖಂಡರ ಸಲಹೆಗೆ ಪ್ರತಿಕ್ರಿಯಿಸಿದ ಶಿರಸ್ತೇದಾರ್ ಸತೀಶ್ ಹಾಗೂ ಆರ್ಐ ಈಶ್ವರ್ ಅವರು ತಹಸೀಲ್ದಾರ್ ಶ್ವೇತಾ ಬಿಕೆ ಅವರ ಮಾರ್ಗದರ್ಶನದ ಮೇರೆಗೆ ಎಲ್ಲಾ ಸಮುದಾಯಗಳ ಸಹಕಾರದೊಂದಿಗೆ ಸರ್ಕಾರದ ನಿರ್ದೇಶನದಂತೆ ಜಯಂತಿಗಳನ್ನು ಅಚ್ಚುಕಟ್ಟಾಗಿ ಆಚರಿಸಲು ತಾಲೂಕು ಆಡಳಿತ ಸಿದ್ಧವಿದೆ ಎಂದು ಭರವಸೆ ನೀಡಿದ್ದಾರೆ. ಸಭೆಯಲ್ಲಿ ಚಲವಾದಿ ಸಭೆಯಲ್ಲಿ ಚಲುವಾದಿ ಸಮುದಾಯದ ಮುಖಂಡರು, ಪದಾಧಿಕಾರಿಗಳು ಹಾಗೂ ಕಚೇರಿಯ ಸಿಬ್ಬಂದಿ ಹಾಜರಿದ್ದರು. ವರದಿ ರಾಮಾಂಜನೇಯ ಎಸ್, Nandi ಟಿವಿ, ಚಿಲಕಲನೇರ್ಪು.
ಪ್ರಯತ್ನ ಪಡ್ಬೇಕು. ನಮಗೂ ನಿಮ್ಮನ್ನು ನೋಡಿದ್ರೆ ನಾವು ನಮ್ಮನ್ನು ನೋಡಿದ್ರೆ ನಿಮ್ಗೆ ಇದು ಆಗಬೇಕು. ಎಲ್ಲರೂ ಬಂದಿದ್ರಪ್ಪ ಡಿಪಾರ್ಟ್ಮೆಂಟ್ ಅವರು, ಯಾವ ಯಾವ ಡಿಪಾರ್ಟ್ಮೆಂಟ್ ಅಂತ ನಮಗೂ ಖುಷಿ ಆಗುತ್ತೆ.
ಒಂದು ಟೈಮಿಂಗು ಫಿಕ್ಸ್ ಮಾಡಿಬಿಡಿ ಸರ್.
ಹತ್ತು ಗಂಟೆಗೆ.
ಅದೇ ಟೈಮಿಂಗ್ಗೆ ಸಾಹೇಬ್ರೆಲ್ಲ ಬಂದುಬಿಟ್ರೆ, ಸ್ಟಾಫ್ ಎಲ್ಲ ಬಂದುಬಿಟ್ರೆ ಎಲ್ಲ ನಮಗೂ ಚೆನ್ನಾಗಿರುತ್ತೆ ಸರ್. ನಮಗೂ ಅಂತ ಒಂದು ಆಸೆ ಇರುತ್ತಲ್ಲ.
గ్రాండ్గా చేస్తాం.
తప్ప శిస్తే వాళ్ళు ముగ్గురు వచ్చి చేస్తాం, అట్లా కంప్లీట్ చేస్తాం బాబు అట్లా.
గ్రాండ్గా చేస్తారు. వాళ్ళకే తీసుకుంటున్నారు, మనకి తీసుకుంటున్నారు.
అది మళ్ళీ ఫర్దర్ కంపెనీ
అది అవుతా అవుతుంది అనుకో.
ఇది కార్యక్రమం.
ఎలా చేయమంటే చేస్తారు వాళ్ళు, ఇద్దరు ముందు చేయాల. బట్ జనాల్లో పోగేసే చేత మన నెత్తిన ఉంటుంది.
ఇప్పుడు
ఇంకేమన్నా ఉంటే మాట్లాడండి, ఎవరన్నా మాట్లాడు మాట్లాడండి సార్.
ನಾವು ನಾವು పర్సనల్ ಆಗಿ ಕರೆಯೋದು ನಾವು ಕರಿತೀವಿ ಸರ್.
ಏನ್ ಗೊತ್ತಾ,
ನೀವು ಪ್ರೋಟೋಕಾಲ್ ಪ್ರಕಾರ ಎಲ್ಲ ಸಂಘ ಸಂಸ್ಥೆಗಳನ್ನು ನೀವು ನೀವು ಇನ್ವೈಟ್ ಮಾಡಿದ್ರೆ ಚೆನ್ನಾಗಿರುತ್ತೆ.
కరి
ನೀವು ತಾಲೂಕ್ ಆಫೀಸ್ ಕಡೆಯಿಂದ ಒಂದು ನೋಟಿಸ್ ಇದು ಮಾಡಿಸಿ, ಅದು ಪೇಪರ್ ಸ್ಟೇಟ್ಮೆಂಟ್, ಪತ್ರಿಕಾ ಪ್ರಕಟಣೆ ಆ ಥರ ಕೊಟ್ಟು ನೀವು ಇದು ಮಾಡಿ.
ಇಲ್ಲ, ಮಾಡ್ತೀವಿ.
ಎಲ್ಲ ಸಂಘ ಸಂಸ್ಥೆಗಳೆಲ್ಲ ಆಹ್ವಾನ
ಎಲ್ಲ ಸಂಘ ಸಂಸ್ಥೆಗಳಿಗೂ ಆಹ್ವಾನ ಮಾಡಿ ಸರ್.
ಒಬ್ಬರಿಗೆ ಸೀಮಿತ ಮಾಡಬೇಡಿ ಸರ್.
ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೆ ಯಾವ ಒಂದೇ ಒಬ್ಬರು ಸೀಮಿತ ಅಲ್ಲ, ನಮ್ಮ ಪ್ರಪಂಚಕ್ಕೆ ಸೀಮಿತ ಇಲ್ಲ.
ಎಲ್ಲರೂ ಕರಿಬೋದು.
ನಾವೆಲ್ಲ ನಾವು ರೆಡಿ ಇರ್ತೀವಿ. ಮೇಡಮ್ ಅವರೆಲ್ಲ ಇರ್ತಾರೆ. ನಾವು ಪೂಜೆ ಮಾಡಿಕೊಂಡು ಅವ್ರ ಬಗ್ಗೆ ಹಿತವಚನಗಳೆಲ್ಲ ಕಟ್ಕೊಂಡು ಆ ಕಾರ್ಯಕ್ರಮ ಸುಸೂತ್ರವಾಗಿ ನಡೆಸ್ಕೊಡ್ತೀವಿ.
ಎಲ್ಲ ಸಮುದಾಯ, ಎಲ್ಲ ಡಿಪಾರ್ಟ್ಮೆಂಟ್ ಬರೋರಿಗೆ
ಹೌದು, ನೀವು ಹೇಳ್ದಂಗೆ ಮಾಡಿದೀವಿ ನೋಡಿ, ಎಲ್ಲ ಡಿಪಾರ್ಟ್ಮೆಂಟಿಂದ ಕರೆದಿರ್ತಾರೆ.
ಎಲ್ಲ ಸರ್, ಎಲ್ಲ ಸಂಘ ಸಂಸ್ಥೆಗಳಿಗೂ ಹೇಳಿ ಸರ್, ಎಲ್ಲ ಸಂಘ ಸಂಸ್ಥೆಗಳು ಹೇಳಿ ಸರ್.
ಹ್ಮ್ ಎಲ್ಲ ಸಂಘ ಸಂಸ್ಥೆಗಳಿಗೆ ಎಲ್ಲ ಇಲಾಖೆ ಮುಖ್ಯಸ್ಥರು ಬರ್ಬೇಕಂತಾನೆ ನಾವು ಹಾಕಿದ್ವಿ.
ಅದು ನಮಗೆ
ಅವತ್ತು ಒಂದು ಸ್ಪೀಟ್.
ಹ್ಮ್ ಇದೆ, ಇರ್ತದೆ. ಏನ್ ಪ್ರೋಟೋಕಾಲ್ ನಿಯಮಾನುಸಾರ ಏನಿದೆಯೋ, మన ಸರ್ಕಾರ ಆರ್ಡರ್ ಮಾಡಿದೆ ಯಾವುದು ನಂದಿನಿ ತಿನಿಸುಗಳಂತ, ನಂದಿನಿ ತಿನಿಸುಗಳೇ ನಾವು ತಗೊಬರ್ತೀವಿ. ಅದನ್ನ ನಾವು ವ್ಯವಸ್ಥೆ ಇದು ಮಾಡೋ ಥರ ಮಾಡ್ತೀವಿ.